ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ ಸ್ನೇಹಿತರೆ, Manasina Mathu with Raghavendra YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು seven H P ಒಂದು ಮಿಷನ್ ಅನ್ನ ನೋಡ್ತಾ ಇದ್ದೀರಾ. ನಮ್ಮ ತಂದೆರನೇ ಒಂದು ಟ್ರಾಲಿನ ರೆಡಿ ಮಾಡಿದ್ದಾರೆ. ಜೀಪ್ ಟೈರ್ ಹಾಕ್ಬಿಟ್ಟು ಮನೆಯಲ್ಲೇನೆ ಒಂದ್ ಸ್ವಲ್ಪ ಕಬ್ಬಣ ಅದೆಲ್ಲ ಇತ್ತು, ಅದನ್ನೆಲ್ಲ ಉಪಯೋಗಿಸಿ ಆ ಒಂದು ಗಾಡಿ ಮಾಡಿದ್ದಾರೆ. ಅದು ಫುಲ್ ಹೆವಿ ಐತೆ. ಆ, ಸುಮಾರು ಒಂದು ಎರಡು ಮೂರು ಕ್ವಿಂಟಲ್ ವರ್ಗನ್ನ ಹಾಕೊಂಡು ಹೋಗ್ಬೋದಂತ ಇವತ್ತು ಅದನ್ನ ಪ್ರಾಯೋಗಿಕವಾಗಿ ನೋಡ್ತಾ ಇದೀವಿ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಅಣ್ಣ ಮತ್ತೆ ನಮ್ಮ ಅಪ್ಪಾಜಿಯವರು ಹೋಗ್ತಾ ಇದ್ದಾರೆ. ನೋಡ್ರಿ, ರೋಡಲ್ಲಿ ಎಷ್ಟು ಸ್ಪೀಡಾಗಿ ಹೋಗ್ತಾ ಐತೆ ಅಂತೇಳಿ. ಎಲ್ಲ ನಮ್ಮ ಮನೆಯಲ್ಲೇನೆ ಎಲ್ಲ ಕಬ್ಬಣ ಎಲ್ಲ ಇತ್ತು, ಅದನ್ನೆಲ್ಲ ಇದ್ ಮಾಡ್ತಾ ಇದೀವಿ. ನೋಡ್ರಿ, ರೋಡಲ್ಲಿ ಎಷ್ಟು ಈಸಿಯಾಗಿ. ಮತ್ತೆ ಲೆಗ್ ಬ್ರೇಕ್ ನೋಡ್ರಿ, ಲೆಗ್ ಬ್ರೇಕ್ ಕಾಣಿಸ್ತಾ ಐತಲ್ಲ, ನೀಟಾಗಿ ಅದನ್ನ ತಗೊಂಡು ಡೌನ್ಗಳಲ್ಲಿ ಅಪ್ಗಳಲ್ಲೆಲ್ಲ ಯೂಸ್ ಮಾಡ್ಬೋದು. ನೋಡ್ರಿ, ಈಗ ಒಂದ್ ಕಟ್ಟೆ ಹತ್ತಿ ಒಳಗ್ ಹೋಗ್ಬೇಕು ನಮ್ ಜಮೀನೊಳಗಡೆ. ನೋಡ್ರಿ, ಎಷ್ಟು ಲೀಲಾ ಜಾಲವಾಗಿ ಈ ಒಂದು ಕಟ್ಟೆನ ಹತ್ತಿ ಮುಂದೆ ಹೋಗ್ತಾ ಐತಿ. ಫುಲ್ ಹೆವಿಯಾಗಿ ಈ ಒಂದು ಆ ಟ್ರಾಲಿನ ಆ ಸಿದ್ಧಪಡಿಸಿದ್ವಿ ಸ್ನೇಹಿತರೆ. ಮೇಲ್ ಪ್ಲಾಟ್ಫಾರ್ಮ್ ಮಾಡ್ಬಿಟ್ಟು ಅಗಲವಾಗಿ ಹಾಕೊಂಡು ಹೋಗೋದು ಅಂತಂದು ಔಷಧ ಸ್ಪ್ರೇ ಮಾಡಕ್ಕೆ ಅದಕ್ಕೆ ಅಂತಂದೇಳಿ ಅದು ಸ್ಟ್ಯಾಂಡ್ ಮಾಡಿದೀವಿ. ಅದ್ರ ಮೇಲೆ ಡ್ರಮ್ ಇಟ್ಟು ಫಿಕ್ಸ್ ಮಾಡ್ಕೊಂಡು ಹಿಂದೆ ವಾಟರ್ ಡ್ರಮ್ ಇಟ್ಟುಬಿಟ್ರೆ ನಾವು ಸೊಂದಲ್ಲೆಲ್ಲ ತೋಟದಲ್ಲೆಲ್ಲ ಹೋಗ್ಬೋದು. ತೋಟದಲ್ಲಿ ಯಾವ ತರ ಹೋಗೋದು ಅಂತಂದು ನೋಡ್ರಿ, ಎರಡು ಜೀಪ್ ಟೈರ್ಗಳನ್ನ ಹಾಕ್ಬಿಟ್ಟು ಫ್ರೇಮ್ ಅನ್ನೆಲ್ಲ ನಾವೇ ವೆಲ್ಡಿಂಗ್ ಮಾಡಿಸ್ಕೊಂಡಿದೀವಿ. ಕೆಳಗೆಲ್ಲ ಬೇರಿಂಗ್ ಸಿಸ್ಟಮ್. ಬಹಳ ಲೋ ಬಡ್ಜೆಟ್ನಾಗೇನೆ ಎಲ್ಲ ರೆಡಿ ಮಾಡಿಸ್ಕೊಂಡ್ವಿ. ರೆಡಿ ಮಾಡಿ ನೋಡ್ರಿ, ಈಗ ಜಮೀನ್ ಒಳಗಡೆ ನುಗ್ಗಿ ಗಿಡದಲ್ಲಿ ಆ ಆರಾಮಾಗಿ ಬರ್ತಾ ಐತಿ ಗಾಡಿ.
ನಾವು ನುಗ್ಗಿಕಾಯಿ ಕೀಳ್ಬೇಕಾಗತ್ತೆ ಸ್ನೇಹಿತರೆ ಈಗ ಇನ್ನೊಂದ್ ತಿಂಗಳೊಳಗೆ. ಆ ನುಗ್ಗಿಕಾಯಿನೆಲ್ಲ ಕಿತ್ತು ಎಲ್ಲ ತಗೊಂಡು ಹೊತ್ಕೊಂಡು ಹೋಗ್ಬೇಕಾಗಿತ್ತು. ಇವಾಗೆಲ್ಲ ನುಗ್ಗಿಕಾಯಿನ ಅದ್ರೊಳಗೆ ಹಾಕೊಂಡು ಮುಂಬೊಲ್ಟ್ ಮೇಲೆ ಆ ಹೋಗಿ ಒಂದ್ ಕಡೆ ಹಾಕೋದು ಆಗುತ್ತೆ. ಸುಮಾರು ಇಬ್ರು ಮೂವರು ಲೇಬರ್ಸ್ನ ಆ ಖರ್ಚನ್ನ ಉಳಿಸ್ತದೆ ಸ್ನೇಹಿತರೆ. ನೋಡ್ರಿ, ಸರಾಗವಾಗಿ ಆ ನುಗ್ಗಿ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ಓಡಾಡುತ್ತೆ. ಈ ಗೌರ್ಮೆಂಟ್ ಗೊಬ್ಬರ ಆಗಿರ್ಬೋದು, ಈಗ ಸಾವಯವ ಗೊಬ್ಬರ ಪಾಕೆಟ್ಗೊಳಗ ಹಾಕ್ಕೊಂಡು ಎಲ್ಲ ಒಂದ್ ಕಡೆ ಇನ್ನೊಂದ್ ಕಡೆ ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆಲ್ಲ ಆ ಸಪ್ಲೈನ ಮಾಡ್ಬೋದು. ನೋಡ್ತಾ ಇದ್ರೆ ನೀವು ನುಗ್ಗಿ ತೋಟದಲ್ಲಿ ಹೋಗ್ತಾ ಐತಿ. ಇದು ಗಟ್ಟಿ ಇರೋ ಜಾಗದಲ್ಲಿ ಈಸಿಯಾಗಿ ಹೋಗುತ್ತೆ ಅಂತಂದು ಮತ್ತೆ ಆ ಕಡೆ ಎಲ್ಲ ಬ್ಯಾಸಾಯ ಹೊಡೆದಿದ್ವಿ ಸ್ನೇಹಿತರೆ. ಇದ್ರಲ್ಲೇನೆ ರೋಟೋವೇಟರ್ ಹೊಡೆದಿದ್ವಿ. ಅದು ಯಾವ ರೀತಿ ಹೋಗ್ತತೆ ಅಂತ ನೋಡ್ರಿ. ಟೈರ್ ಹಾಕಿ ಓಡಿಸಿದ್ವಿ ಅವಾಗ. ಇವಾಗ ರೋಟೋವೇಟರ್ ಹಾಕಿದೀವಿ. ರೋಟೋವೇಟರ್ ಹಾಕಿದ್ರೆ ಗ್ರಿಪ್ ಹೊಡಿಯಲ್ಲ ಅಂತಂದು ಟೈರ್ ಒಂದ್ ಸ್ವಲ್ಪ ಗ್ರಿಪ್ ಹೊಡಿಯೋದು. ನೋಡ್ರಿ ಎಷ್ಟು ಈಸಿಯಾಗಿ ಲೀಲಾಜಾಲವಾಗಿ ಆ ಗಾಡಿನ ಎಳಿತಾ ಐತೆ, ಎಷ್ಟು ಸ್ಪೀಡ್ ಆಗಿ ಹೋಗ್ತೈತೆ ನೋಡ್ರಿ. ಆ ಗ್ರಿಪ್ ಇರೋದ್ರಿಂದ ನಮ್ ತಂದೆಯರು ಅವರೇನೆ ಈ ಗಾಡಿ ರೆಡಿ ಮಾಡಿರೋದು. ಎಂಬತ್ತಾರು ವರ್ಷ ಅವರಿಗೆ. ಅವರೇನೆ ಈಗ ಪ್ರಾಕ್ಟಿಕಲ್ ಆಗಿ ಅವರೇನೆ ಸ್ವಂತ ಚಲಾಯಿಸ್ತಾ ಇದಾರೆ ನೋಡ್ರಿ. ಈ ವಯಸ್ಸಿನಲ್ಲೂ ಒಂದು ನಾನು ಸ್ವಂತಾಗಿ ಮಾಡ್ಬೇಕು ಅನ್ನೋ ಒಂದು ಛಲ ಅವರನ್ನ ಬಿಡದಂಗೆ ಸತತವಾಗಿ ಆರು ತಿಂಗಳು ಏಳು ತಿಂಗಳು ಪ್ರಯತ್ನದಲ್ಲಿ ಆ ಈ ಒಂದು ಯಂತ್ರವನ್ನ ಸಿದ್ಧಪಡಿಸಿದ್ದಾರೆ. ಹೆವಿ ಐತೆ ಸ್ನೇಹಿತರೆ ಇದು. ಆ ಎಷ್ಟು ವೆಯ್ಟ್ ಹಾಕಿದ್ರು ಎಳ್ಕೊಂಡು ಹೋಗುತ್ತೆ. ಟೈರ್ಗಳು ದೊಡ್ಡವಿದಾವೆ. ಮತ್ತೆ ಇನ್ನೊಂದು ಅಡ್ವಾಂಟೇಜ್ ಏನಂತಂದ್ರೆ ರಿವರ್ಸ್. ನಾವ್ ಎಲ್ಲಿಗೆ ಬೇಕಾದ್ರೂ ರಿವರ್ಸ್ ತಗೊಂಬೋದು ಸ್ನೇಹಿತರೆ, ಟೈರ್ ಅಲ್ಲೂ ಬರುತ್ತೆ. ಈಗ ನೋಡಿ, ರೋಟೋವೇಟರ್ನ ಕಟ್ ಮಾಡ್ಕೊಂಡು ಹೆಂಗ್ ಬೇಕಾದ್ರೂ ಟರ್ನ್ ಮಾಡ್ಬೋದು. ತಿರ್ಗಾ ರಿವರ್ಸ್ ರಿವರ್ಸ್ನ ಹಿಂದಕ್ಕೆ ರಿವರ್ಸ್ ಒಳಗ್ ನಿಲ್ಲಿಸ್ಬೇಕು, ಹಿಂದಕ್ಕೆ ಹೋಗ್ಬೇಕು ಅಂತಂದ್ರೂ ಈಸಿಯಾಗಿ ಹೋಗ್ಬೋದು. ರಿವರ್ಸ್ ಗೇರ್ ಹಾಕೋದು ಒಂದ್ ಸ್ವಲ್ಪ ಲೆಫ್ಟ್ ಸೈಡ್ನಾಗೇನೆ ಸ್ವಲ್ಪ ಬಿಗಿಯಾಗಿ ಹಿಡ್ಕೊಂಬ ಕೈ. ನೋಡ್ರಿ ನೋಡ್ರಿ ಎಷ್ಟು ಕಟ್ಟಿಗೆ, ಒಂದು ಬಿಗಿಯಾಗಿ ಒಂದು ಹೊರೆ ಕಟ್ಟಿಗೆ, ಮತ್ತೆ ಆ ಆ ರೋಟೋವೇಟರ್ಗಳು, ಕುಂಟೆ, ಹ್ಮ್ ಸಾಮಾನನ ಎಲ್ಲ ಹಾಕಿದ್ವಿ ನೋಡ್ರಿ.
ತುಂಬಾ ಈಸಿಯಾಗಿ ಆ ನಾವು ಜಮೀನುಗಳಲ್ಲಿ ತಗೊಂಡು ಓಡಾಡ್ಬೋದು ಸ್ನೇಹಿತರೆ. ಈಗ ನೋಡ್ತಾ ಇದ್ರೆ ನೀವು, ಏನಾದ್ರೂ ತಗೊಂಡ್ಬೇಕಂದ್ರೆ ಆಟೋ, ಒಂದು ಕ್ವಿಂಟಲ್ ಎರಡ್ ಕ್ವಿಂಟಲ್ ಸೂಪರ್ ಹಾಕೊಂಡು ಹೋಗ್ಬೇಕಂದ್ರೆ ಆಟೋ ಬೇಕು. ಇವಾಗ ಒಂದು ಎರಡೂವರೆ ಕಟ್ಟಿಗೆ ಹುಲ್ಲು ಹಾಕೊಂಡು ಹೋಗ್ಬೇಕಂದ್ರೂ ಆಟೋ ಬೇಕು. ನೋಡ್ರಿ, ಇದು ಎಷ್ಟು ಈಸಿಯಾಗಿ ಆ ನಾವು ಮನೆಗೇನೆ ಕಟ್ಟಿಗೆನ ಸಾಗಿಸ್ಬೋದು. ಹುಲ್ಲಿನ ಹೊರೆ, ಆ ತಿರ್ಗಾ ಆಮೇಲೆ ಕಾಯಿ ಏನ್ ಬೇಕಾದ್ರೂನು ಈಸಿಯಾಗಿ ತಗೊಂಡ್ ಹೋಗ್ಬೋದು. ನಮಗ್ ಮೊದ್ಲೊಂದ್ ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟಿತ್ತು, ರೋಟೋವೇಟರ್ ಕುಂಟೆ ಅವನ್ನೆಲ್ಲ ಬೈಕ್ನಾಗ ಇಟ್ಕೊಂಡು ಹೋಗ್ತಿದ್ವಿ. ಈಗ ಈಸಿಯಾಗಿ ನೋಡ್ರಿ, ಇಲ್ಲಿ ದಿಬ್ಬ ಹತ್ಬೇಕು, ತಾರ್ ರೋಡು ಎತ್ತರನಾಗೈತೆ ಗಡ್ಡೆ, ಅದನ್ನ ಎಷ್ಟು ಲೀಲಾಜಾಲವಾಗಿ ಫಸ್ಟ್ ಗೇರ್ನಾಗೇನೆ ಈಸಿಯಾಗಿ ಹತ್ತಿ ಹೋಗ್ತಾ ಐತ್ ನೋಡ್ರಿ. ರೋಡಲ್ಲೂ ಈಸಿಯಾಗಿ ಇದನ್ನ ಕ್ಯಾರಿ ಮಾಡ್ಬೋದು ಕಟ್ಟಿಗೆ ಎಲ್ಲ. ನೋಡ್ರಿ, ಇದು seven H P ಆ ಟೈರನ್ನು ಹಾಕ್ಬೋದು, ರೋಟರ್ಗಳನ್ನು ಹಾಕೊಂಡು ಆ ಜಮೀನುಗಳಲ್ಲಿ ಕೆಲಸ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಜಮೀನಿನಲ್ಲಿ ಯಾವ ತರ ಕೆಲಸ ಮಾಡುತ್ತಿದ್ದೋ ಅನ್ನೋದನ್ನ ಆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಬಹಳ ಲಾಂಗ್ ಆಗುತ್ತೆ ಅಂತೇಳಿ ಈ ಒಂದು ವಿಡಿಯೋನ ಎರಡು ಗೇರು, ಒಂದು ರಿವರ್ಸ್ ಗೇರ್ ಇರ್ತದೆ. Front back, back to second gear, front neutral ಮಾಡಿ ಈ ಕಡೆ ಎಕ್ಸ್ಲೇಟರ್ ಇದೆಯಲ್ಲ ಅದನ್ನ ಕೆಳಗೊಂದು ಗೇರಿನ ಕೊಟ್ಟಿರ್ತಾರೆ, ರಿವರ್ಸ್ ಗೇರ್. ಅವೆರಡನ್ನು ಹಿಡ್ಕೊಂಡು ಎತ್ತಿದ್ರೆ ರಿವರ್ಸ್ ಗೇರಿಗೆ ಬೀಳುತ್ತೆ. ಇದು ಆಫ್ ಕಡ್ಡಿ, ಅದು ಕ್ಲಚ್, ಅದು ಆಫ್ ಲೈಟ್ಸ್ ಇವೆಲ್ಲ, ಲೈಟ್ಸ್ ಆನ್ ಆಫ್ ಸ್ವಿಚ್. ಸ್ನೇಹಿತರೆ, ನಾವೇ ಸ್ವಂತವಾಗಿ ಕುಂಟೆನ ಸಿದ್ಧಪಡಿಸ್ಕೊಂಡಿದ್ವಿ. ಈಗ ಸುಮಾರು ಮೂರು ಮೂರುವರೆ ಅಡಿ ಆ ರೋಟ್ರ್ ಬರುತ್ತೆ. ರೋಟ್ರಿಗೆ ಪೂರ್ತಿ ಉದ್ದನಾಗಿ ಹಿಂದೆ ರಾಡ್ ಕೊಟ್ಟಿದ್ರಲ್ಲ, ಅದಕ್ಕೆ ಆ ಕುಡ ತಗೊಂಡ್ಬಿಟ್ಟು ವೆಲ್ಡಿಂಗ್ ಮಾಡಿಸ್ಕೊಂಡಿದೀವಿ. ಎಷ್ಟು ರೋಟ್ರ್ ಕೊಚ್ಚುತ್ತೋ ಅಷ್ಟು ಕ್ಲೀನ್ ಈಸಿಯಾಗಿ ಹಿಂದೆ ಕುಂಟೆ ಹೊಡ್ಕೊಂಡ್ ಬರುತ್ತೆ. ಏನಾದ್ರೂ ರೋಟ್ರ್ ಮಿಸ್ ಆಗಿ ಬಿಟ್ಟಿದ್ರೆ ತಿರ್ಗಾ ಆ ಎರಡು ಟೈರ್ಗಳ ಮಧ್ಯೆ ಗಡ್ಡೆ ಐತಲ್ಲ, ಅಲ್ಲಿ ಗಡ್ಡೆಯಲ್ಲಿ ಗಡ್ಡೆ ಬಿಡುತ್ತೆ. ಅದನ್ನ ಹಿಂದೆ ಕುಂಟೆ ಈಸಿಯಾಗಿ ಆ ಇದ್ ಮಾಡ್ ಬರುತ್ತೆ ಸ್ನೇಹಿತರೆ. ಸುಮಾರು ನಾನ್ ಆ ನಾಲ್ಕೈದು ವರ್ಷ ಆಯ್ತು ಐದು ಎಕರೆ ತೋಟನ ನಿರ್ವಹಣೆ ಮಾಡ್ತಾ ಇದೀನಿ, ಒಂದ್ ರೂಪಾಯಿ ಖರ್ಚಿಲ್ದಂಗೆ.